ನಿವೃತ್ತ ಪ್ರಾಥಮಿಕ ಶಾಲಾ ಮುಖ್ಯೋಪಾಧ್ಯಾಯರಾದ ಸುಮಾರು ತೊಂಬತ್ತೆರಡು ವರ್ಷ ವಯಸ್ಸಿನ ಹಿರಿಯ ಪುರುಷ ನಾಗರಿಕರೊಬ್ಬರು ಪ್ರಾಸ್ಟೇಟ್ ಗ್ರಂಥಿ ದೊಡ್ಡದಾಗಿ ಬೆಳೆದಿದ್ದ ಕಾರಣ ಮೂತ್ರ ಹಿಡಿದಿಟ್ಟುಕೊಳ್ಳುವ ಹಾಗೂ ಮೂತ್ರ ವಿಸರ್ಜನೆ ಕ್ಲಿಷ್ಟಕರವಾಗುವ ಸಮಸ್ಯೆಯನ್ನ ಎದುರಿಸ್ತಾ ಇದ್ರು. ಇವರಿಗೆ ಛೇದನ ಮಾಡದೆ ಅತ್ಯಾಧುನಿಕ ಹೋಲೆಪ್ ಕಾರ್ಯವಿಧಾನದ ಮೂಲಕ ಶಸ್ತ್ರಚಿಕಿತ್ಸೆ ನೆರವೇರಿಸಿ ಗುಣಪಡಿಸಲಾಗಿದೆ ಅಂತ ನಗರದ ಮಣಿಪಾಲ್ ಆಸ್ಪತ್ರೆಯ ತಜ್ಞ ವೈದ್ಯರಾದ ಡಾಕ್ಟರ್ ದಿನೇಶ್ ಕುಮಾರ್ ತಿಳಿಸಿದರು. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರೋಗಿ ಎರಡು ತಿಂಗಳಿನಿಂದ ಈ ಸಮಸ್ಯೆ ಎದುರಿಸ್ತಾ ಇದ್ರು. ಅವರು ಸ್ವಾತಂತ್ರ್ಯ ದಿನದಂದು ಮಕ್ಕಳಿಗೆ ಕಿವಿಮಾತು ಹೇಳುವ ಕಾರ್ಯಕ್ರಮದಲ್ಲಿ ಸತತವಾಗಿ ಪಾಲ್ಗೊಳ್ಳುತ್ತಾ ಇದ್ದು, ಸಮಸ್ಯೆ ಕಾರಣ ಕೃತಕ ನಳಿಕೆ ಮೂಲಕ ಮೂತ್ರ ವಿಸರ್ಜಿಸುವ ಅನಿವಾರ್ಯ ಪರಿಸ್ಥಿತಿ ಹಿನ್ನೆಲೆಯಲ್ಲಿ ಎಲ್ಲಿ ಈ ಅವಕಾಶ ತಪ್ಪಿ ಹೋಗುವುದೋ ಎನ್ನುವಂತಹ ಆತಂಕದಲ್ಲಿದ್ದರು. ಹೀಗಾಗಿ ತಮ್ಮ ಆಸ್ಪತ್ರೆ ಸಂಪರ್ಕಕ್ಕೆ ಬಂದಾಗ ಅವರಿಗೆ ಹಿರಿಯ ವಯಸ್ಸಿನವರಾದರೂ ಲೇಸರ್ ಪ್ರಾಸ್ಟೆಟೆಕ್ಟಮಿ ವಿಧಾನದ ಮೂಲಕ ಪ್ರಾಸ್ಟೇಟ್ ಗ್ರಂಥಿಯಲ್ಲಿದ್ದ ಅನಗತ್ಯ ಅಂಶಗಳನ್ನು ತೆಗೆದುಹಾಕಲಾಗಿದೆ. ಸಾಂಪ್ರದಾಯಿಕ ಶಸ್ತ್ರಚಿಕಿತ್ಸಾ ವಿಧಾನದಲ್ಲಿ ಹೊಟ್ಟೆ ಬಳಿ ಛೇದನ ಮಾಡುವುದು ಅನಿವಾರ್ಯವಾಗುತ್ತೆ. ಆದರೆ ಈ ನೂತನ ವಿಧಾನದಲ್ಲಿ ಆ ರೀತಿ ಮಾಡದೆ ಕೇವಲ ಪ್ರಾಸ್ಟೇಟ್ ಹೋಲ್ಮಿಯಂ ಲೇಸರ್ ವಿಧಾನದ ಮೂಲಕ ಶಸ್ತ್ರಚಿಕಿತ್ಸೆ ನಡೆಸಿದ್ದು, ಈಗ ಇವರು ಗುಣಮುಖರಾಗಿದ್ದು ಎಲ್ಲರಂತೆ ಸಹಜ ಜೀವನ ನಡೆಸ್ತಾ ಇದ್ದಾರೆ. ಇದು ಕನಿಷ್ಠ ಅಪಾಯಕಾರಿ ವಿಧಾನವಾಗಿದೆ ಅಂತ ಮಾಹಿತಿ ನೀಡಿದ್ರು.
ಆ ಒಂದು ninety two year old gentleman who was a retired teacher, he was in Mangalore Mangalore ಒಂದು ವಿಲೇಜಲ್ಲಿ was a retired teacher. And ಅವ್ರಿಗೇನಾಯ್ತಂದರೆ he developed unable to pass urine urine complete block ಆಗಿ, then he went to near by doctor. ಅವರು they put a catheter, urine pipe ಹಾಕಿ ಅದನ್ನು ಯೂರಿನ್ನ ಡ್ರೈನ್ ಮಾಡ್ತಾಯಿದ್ರು. ಸೊ ಅವರು ಮತ್ತೆ ಯೂರಿನ್ನು ಪೈಪ್ ತೆಗೆದ ಮೇಲೆ ಅವ್ರಿಗೆ ಮತ್ತೆ ಯೂರಿನ್ ಮಾಡೋಕ್ಕಾಗಿಲ್ಲ. ಮತ್ತೆ ಅವರು ಯೂರಿನ್ ಪೈಪ್ ಹಾಕಿ ಅದನ್ನು ಏನಕ್ಕೆ ಹಂಗೆ ಆಗ್ತಾಯಿದೆ ಅಂತ ಅವರು ಸ್ಕ್ಯಾನ್ ಮಾಡಿದಾಗ ಅದರಲ್ಲಿ ಅಲ್ಟ್ರಾಸೌಂಡಲ್ಲಿ ಪ್ರಾಸ್ಟ್ರೇಟ್ ಎನ್ಲಾರ್ಜ್ ಆಗಿ ತುಂಬ ದೊಡ್ಡದಾಗಿ ನೂರ ಆಲ್ಮೋಸ್ಟು ನೂರ ನಲ್ವತ್ತು ಐವತ್ತು ಸಿ ಸಿ ಆಗಿ, ನಾರ್ಮಲ್ ಪ್ರಾಸ್ಟ್ರೇಟು ಒಂದು ಹದಿನೈದರಿಂದ ಇಪ್ಪತ್ತು ಸಿ ಸಿ ಇರುತ್ತೆ, ಇದು ಆಲ್ಮೋಸ್ಟ್ ಒಂದು ಟೆನ್ ಟೈಮ್ಸ್ ಎನ್ಲಾರ್ಜ್ ಆಗಿ ಅದು ಯೂರಿನ್ ಪೈಪ್ ಒಳಗಡೆ ಬೆಳ್ಕೊಂಡು ಕಂಪ್ಲೀಟ್ ಯೂರಿನ್ ಬ್ಲಾಕ್ ಮಾಡಿ ಅವರು ಪೈಪ್ ಮೇಲೆ ಇದ್ದರು. ಆಮೇಲೆ ಅವರು ಅಲ್ಲಿ ಲೋಕಲ್ ಡಾಕ್ಟ್ರು ಕೇಳಿದಾಗ ಏಜ್ ಆಗಿರೋದ್ರಿಂದ ರೆಗ್ಯುಲರು ಕನ್ವೆನ್ಷನಲ್ ಟ್ರೀಟ್ಮೆಂಟ್ ಏನಂದರೆ ಕರೆಂಟಲ್ಲಿ ಮಾಡುವಂಥ ಒಂದು ಟಿ you are P ನಿಮಗೆ ರಿಸ್ಕ್ ಇದೆ ಅಂತ ಅವ್ರಿಗೆ ಹೇಳಿದರು. ಆವಾಗ ಅವರಿಗೆ ಗೊತ್ತಾಯಿತು ಇಲ್ಲಿ ಮೈಸೂರಲ್ಲಿ ಇದು ಲೇಸರ್ ಮುಖಾಂತರ ಈ ಒಂದು ನ್ಯೂ ಟೆಕ್ನಾಲಜಿ ಯೂಸ್ ಮಾಡಿ, ಸೇಫ್ ಆಗಿರೋ ಟೆಕ್ನಾಲಜಿ ಯೂಸ್ ಮಾಡಿ ಇದನ್ನು ಈ ಒಂದು ಗೆಡ್ಡೆನ ತೆಗಿಬೋದು ಅನ್ನೋದು ಅವ್ರಿಗೆ ಗೊತ್ತಾದ ಮೇಲೆ ಅವರು ನಮ್ಮಲ್ಲಿ ಮೈಸೂರಿಗೆ ನಮ್ಮ ಹಾಸ್ಪಿಟ್ಲಿಗೆ ಬಂದು ನಾನು ನೋಡಿದಾಗ ಅವ್ರಿಗೆ ತೊಂಬತ್ತೆರಡು ವರ್ಷ, ಅವ್ರಿಗೆ ಬಿ ಪಿ ಮತ್ತು ಶುಗರ್ ಇತ್ತು, ಪ್ಲಸ್ ಹಾರ್ಟ್ ಪ್ರಾಬ್ಲಮ್ ಇತ್ತು. ಸೊ ಈ ಥರ ಎಲ್ಲ ಸಮಸ್ಯೆ ಇದ್ದು ಅದ್ರ ಜೊತೆಗೆ ಈ ಒಂದು ಯೂರಿನ್ ಪೈಪ್ ಹಾಕ್ಕೊಂಡು ಆಲ್ಮೋಸ್ಟ್ ಅವರು ಎರಡು ತಿಂಗಳಿಂದ ಯೂರಿನ್ ಪೈಪ್ನ ಕಂಟಿನ್ಯೂಸ್ ಆಗಿ ಹಾಕ್ಕೊಂಡು ಆ ಒಂದು ಪ್ರಾಬ್ಲಮಿಂದ ಅವರು ಸಫರ್ ಮಾಡ್ತಾಯಿದ್ರು. ಸೊ ಆವಾಗ ನಾನು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ಈ ಒಂದು ಲೇಸರ್ ಅಂದರೆ ಏನು, ಅದಕ್ಕೆ ಯಾವ ಥರ ಮಾಡ್ತೀವಿ ಅಂತ. ಈ ಒಂದು ಲೇಸರ್ ಟೆಕ್ನಾಲಜಿ ಏನಂದರೆ ಹೊಟ್ಟೆ ಕಟ್ ಮಾಡದೆ, ಏನು ತೂತ ಮಾಡದೆ, ಥ್ರೂ ಯೂರಿನ್ ಪೈಪಿಂದ ಮಾಡುವಂಥ ಒಂದು ಇದು ಶಸ್ತ್ರಚಿಕಿತ್ಸೆ. ಇದನ್ನು ನಾವೇನು ಮಾಡ್ತೀವಿ, ಅನಸ್ತೀಶ, ಅಂಡರ್ ಅನಸ್ತೀಶ ಅಂದರೆ ಸ್ಪೈನಲ್ ಅನಸ್ತೀಶದಲ್ಲಿ ಮಾಡುವಂಥ ಒಂದು ಪ್ರೊಸೀಜರ್ ಇದು. ಸ್ಪೈನಲ್ ಅನಸ್ತೀಶಿಯಾದಲ್ಲಿ ಥ್ರೂ ಯೂರಿನರಿ ಪ್ಯಾಸೇಜ್ ಮುಖಾಂತರ ಅದನ್ನು ಲೇಸರ್ನ ಯೂಸ್ ಮಾಡಿ ಅದನ್ನು ನಾವು ಗೆಡ್ಡೆನ ಸ್ಕ್ರೇಪ್ ಔಟ್ ಮಾಡಿ ಸಕ್ಔಟ್ ಮಾಡೋದು. ಸೊ ಮುಂಚೆ ಎಲ್ಲ ಇದನ್ನು ಇಲ್ಲ ಓಪನ್ ಮಾಡಿ ಇಲ್ಲ ಕರೆಂಟ್ ಮುಖಾಂತರ ಟಿ you are P ಮುಖಾಂತರ ಮಾಡಬೇಕಾಗೋದು. ಈ ಕರೆಂಟ್ ಮುಖಾಂತರ ಮಾಡಿದಾಗ ಕೆಲವು ಸಮಸ್ಯೆಗಳು ಗೊತ್ತಾಗತ್ತೆ, ಬರ್ಬೋದು. ಎಸ್ಪೆಷಲಿ ವಯಸ್ಸಾಗಿದ್ದಾಗ ಈ ಕರೆಂಟ್ ಯೂಸ್ ಮಾಡಿ ಅದರಲ್ಲಿ ನಾವು ಗ್ಲೈಸಿನ್ ಅಂತ ಯೂಸ್ ಮಾಡ್ತೀವಿ, ಇಲ್ಲ ವಾಟ್ರ್ ಯೂಸ್ ಮಾಡ್ತೀವಿ. ಸೊ ಗ್ಲೈಸಿನ್ ಯೂಸ್ ಮಾಡಿದಾಗ ಆ ಒಂದು ಫ್ಲೂಯಿಡು ಬಾಡಿಗೆ ಅಬ್ಸರ್ವ್ ಆಗಿ ಹಾರ್ಟ್ ಮೇಲೆ ಒತ್ತಡ ಬೀಳುತ್ತೆ. ಸೊ ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ ಆ ಒಂದು ಟಿ you are P ಮಾಡಿದಾಗ ನಮಗೆ ಟೈಮ್ ಲಿಮಿಟ್ ಇರುತ್ತೆ.
ಈ ಸುದ್ದಿಗೋಷ್ಠಿಯಲ್ಲಿ ಆಸ್ಪತ್ರೆಯ ವೈದ್ಯಕೀಯ ಸಿಬ್ಬಂದಿ ಮುಖ್ಯಸ್ಥರಾದ ಡಾಕ್ಟರ್ ಉಪೇಂದ್ರ ಶೆಣೈ ಹಾಜರಿದ್ದರು.